ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಾಕನೂರು ಗ್ರಾಮದಲ್ಲಿ sbi ಬ್ಯಾಂಕ್ ಕಳ್ಳತನ, ಗ್ಯಾಸ್ ಕಟರ್ ಬಳಸಿ ಲಾಕರ್ ಓಪನ್. sbi ಬ್ಯಾಂಕಿಗೆ ಕಣ್ಣು ಹಾಕಿದ ಕಳ್ಳರ ಗ್ಯಾಂಗ್ ಗ್ಯಾಸ್ ಕಟರ್ ಕಳಿಸಿ ಲಾಕರ್ ಓಪನ್ ಮಾಡಿ ಲಾಕರ್ನಲ್ಲಿ ಇದ್ದ ಹಣ ದೋಚಿ ಕಳ್ಳರು. ಮೂರು ಲಾಕರ್ಗಳ ಉಳ್ಳ ಮಾತ್ರ ಒಂದು ಲಾಕರ್ ಓಪನ್. ಕದ್ದಿರುವ ಹಣದ ಬಗ್ಗೆ ಮಾಹಿತಿ ಪಡಿತಾ ಇರುವ ಪೊಲೀಸರು ಎಷ್ಟು ಹಣ ದೋಚಿದ್ದಾರೆ ಎಂಬುವ ಬಗ್ಗೆ ಸಿಗದ ಸ್ಪಷ್ಟ ಮಾಹಿತಿ. ಅಂದಾಜು ಎಂಟರಿಂದ ಹತ್ತು ಲಕ್ಷ ಕಳ್ಳತನ ಆಗಿರುವ ಮಾಹಿತಿ ಲಭ್ಯವಾಗ್ತಾ ಇದೆ. ಬ್ಯಾಂಕಿನಲ್ಲಿ ಸಿಸಿಟಿವಿ ಕ್ಯಾಮೆರಾಗಳಿಗೆ ಪೇಂಟ್ ಸ್ಪ್ರೇ ಮಾಡಿ ನಿನ್ನೆ ತಡರಾತ್ರಿ ಕಳ್ಳತನ ಆಗಿರುವ ಮಾಹಿತಿ. ಬ್ಯಾಂಕಿನ ಹಿಂಬದಿಯಿಂದ ಬ್ಯಾಂಕಿನೊಳಗೆ ಎಂಟ್ರಿ ಆಗಿರುವ ಕಳ್ಳರು ಸರಿಯಾಗಿರುವಂತದ್ದು. ಸ್ಥಳಕ್ಕೆ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ ಕೋಯಲ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ರಾತ್ರಿ ಸುಮಾರು ಒಂದು ಗಂಟೆಯಿಂದ ಎರಡು ಗಂಟೆ ಮಧ್ಯದಲ್ಲಿ ಕಾಕನೂರ್ ಅಂತ ಬಾದಾಮಿ ತಾಲೂಕಲ್ಲಿ ಒಂದು ಎಸ್ ಬಿ ಐ ಬ್ರಾಂಚ್ ಅಲ್ಲಿ ಒಂದು ಕಳ್ತನ ಪ್ರಕರಣ ರಿಪೋರ್ಟ್ ಆಗಿದೆ. ನಮಗೆ ಬೆಳಿಗ್ಗೆ ಮಾಹಿತಿ ಗೊತ್ತಾದ ಮೇಲೆ ನಾವು, ನಾನು, ನನ್ನ ಅಡಿಷನಲ್ ಎಸ್ ಪಿ, ನಮ್ಮ D Y S P, C P I ಮತ್ತು ಪಿ ಎಸ್ ಐ ಎಲ್ಲ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಹೋದಾಗ ನಮಗೆ ಏನು ಎರಡು ಮೂರು ಪಾಯಿಂಟ್ ಗೊತ್ತಾಯಿತು ಈ ಕಳ್ತನ ಪ್ರಕರಣದಲ್ಲಿ ಪ್ರಕರಣದಲ್ಲಿ ಫಸ್ಟ್ ಇದು ಪ್ರೊಫೆಷನಲ್ ಗ್ಯಾಂಗ್. ನಾನು ಯಾಕೆ ಪ್ರೊಫೆಷನಲ್ ಗ್ಯಾಂಗ್ ಹೇಳ್ತಾ ಇದ್ದೀನಿ? Because ಅವರು ಯಾವ ರೀತಿ ಈ ಥರ ಕಳ್ತನ ಮಾಡಿದ್ದಾರೆ. ಫಸ್ಟ್ ಬ್ಯಾಕ್ ಡೋರ್ ಇಂದ ಎಂಟ್ರಿ ತಗೊಂಡ್ರು. ಆಮೇಲೆ ಇರೋ ಎಲ್ಲ C C T V camera ಮೇಲೆ ಪೇಂಟ್ ಇಂದ ಸ್ಪ್ರೇ ಮಾಡಿದ್ರು. ಆದ್ಮೇಲೆ ಅವರು ಗ್ಯಾಸ್ ಕಟರ್ ತಗೊಂಡು ಎಲ್ಲ ಲಾಕರ್, ಒಂದು ಲಾಕರ್ ಓಪನ್ ಮಾಡಿ ಅಲ್ಲಿ ಇರುವ ಕ್ಯಾಶ್ ಕಳ್ತನ ಮಾಡಿ ಇನ್ನೆರಡು ಲಾಕರ್ ಓಪನ್ ಮಾಡಕ್ಕೆ ಬಹುಶಃ ಟೈಮ್ ಸಿಗ್ಲಿಲ್ಲ. ಇದು ಆದ್ಮೇಲೆ ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದ್ರು. ಈಗ ನಾವು ಬ್ಯಾಂಕ್ ಮ್ಯಾನೇಜರ್ದು ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ನಾವು ಬೇರೆ ಬೇರೆ ಟೀಮ್ ಫಾರ್ಮ್ ಮಾಡಿದ್ದೀವಿ. ಒಂದು ಟೀಮ್ ಇದರಲ್ಲಿ C C T V cameras ಎಲ್ಲ ನೋಡ್ತಾರೆ, ಆರೋಪಿ ಯಾವ ರೀತಿ ಬಂದಿದ್ದಾರೆ, ಯಾವ ರೀತಿ ಹೋಗಿದ್ದಾರೆ, ಅವ್ರದ್ದು ಮೂವ್ಮೆಂಟ್ ಟ್ರೇಸ್ ಮಾಡಬೇಕು ಅಂತ ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಟೀಮ್ ಟೆಕ್ನಿಕಲ್ ಡೇಟಾ ನಾವು ಏನು ಹೇಳ್ತೀವಿ, ಮೊಬೈಲ್ ಟವರ್ ಇಲ್ಲಿ, ಬೇರೆ ಡೇಟಾ ಡೀಟೇಲ್ಸ್ ಇಲ್ಲಿ ಅದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಟೀಮ್ ಈ ತರ ಹಳೆಯ ಆಫೆನ್ಸಸ್ ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲಿ ಆಗಿದೆ, ಯಾರು ಮಾಡಿದ್ದಾರೆ, ಅವ್ರದ್ದು ವೇರ್ ಅಬೌಟ್ಸ್ ಏನಿದೆ, ಅದರ ಪ್ರಕಾರ ನಾವು ವರ್ಕ್ ಮಾಡ್ತೀವಿ. ನಮ್ದು ಆದಷ್ಟು ಎಫರ್ಟ್ ಏನಿರುತ್ತೆ, ಈ ಪ್ರಕರಣದಲ್ಲಿ ಆದಷ್ಟು ಆರೋಪಿಗೆ ಬೇಗ ಪತ್ತೆ ಮಾಡಿ ಅಮೌಂಟ್ ಏನ್ ಕಳ್ತನ ಆಗಿದೆ ಅವರಿಗೆ ರಿಕವರ್ ರಿಕವರಿ ಪೂರ್ತಿ ಕೊಡಬೇಕು ಅಂತ ಅದು ನಮ್ಮ ಎಫರ್ಟ್ ಇರುತ್ತೆ. ಈಗಾಗಲೇ ಅದ್ರ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ.
ಎಕ್ಸಾಕ್ಟ್ ಅಮೌಂಟ್ ಎಷ್ಟು ಅಂತ?
ಎಕ್ಸಾಕ್ಟ್ ಅಮೌಂಟ್ ಈಗ ಬೆಳಿಗ್ಗೆ ಅವರು ಬ್ಯಾಂಕ್ ಲೆಕ್ಕ ಪ್ರಕಾರ ನಮ್ಗೆ ಈಗ ಎಫ್ ಐ ಆರ್ ಅಲ್ಲಿ ಅವರು ಹದಿಮೂರು ಲಕ್ಷ ಕೊಡ್ತಾ ಇದ್ದಾರೆ. ಆದ್ರೆ ಅವರು ಹೇಳಿದ್ದಾರೆ, ಸರ್ ಇನ್ನೊಂದ್ಸರಿ ನಾವು ನಮ್ಮ ಅಕೌಂಟಿಂಗ್ ಬುಕ್ಸ್ ಏನಿರುತ್ತೆ ಅದರಲ್ಲಿ ವೆರಿಫೈ ಮಾಡಿ ಮತ್ತೆ ಫ್ರೆಶ್ ಸ್ಟೇಟ್ಮೆಂಟ್ ಕೊಡ್ತೀವಿ. ಈಗ ನಾವು ನೀಡ್ ಬೇಸಿಸ್ ಮೇಲೆ ಮಾಡ್ತಾ ಇದೀವಿ. ಈಗ ನಮ್ದು ಮೋಸ್ಟ್ಲಿ ಎಲ್ಲ ಗಣಪತಿ ಬಂದೋಬಸ್ತ್ ಎಲ್ಲ ಆ ಸಬ್ ಡಿವಿಷನ್ ಅಲ್ಲಿ ಮುಗ್ದಿದೆ. ಈಗ ನಾಲ್ಕು ತಂದೆ ನಾವು ಮಾಡಿದೀವಿ. ಈಗಾಗಲೇ ನಾನೇನು ಎಕ್ಸ್ಪ್ಲೈನ್ ಮಾಡಿದ್ದೆ. ಇನ್ನು ಮುಂದೆ ಅವಶ್ಯಕತೆ ಇದ್ರೆ, ಮಾಹಿತಿ ಇದೆ, ಇನ್ನು ಫರ್ದರ್ ನಾವು ಟೀಮ್ ಫಾರ್ಮ್ ಮಾಡ್ತೀವಿ. ಮತ್ತೆ ಎಲ್ಲ ಟೀಮ್ ಬೇರೆ ಬೇರೆ ಐಸೋಲೇಟೆಡ್ ಆಗಿ ಕೆಲಸ ಮಾಡಲ್ಲ, ಎಲ್ಲ ಜಾಯಿಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಟೀಮ್ಗೆ ಏನ್ ಮಾಹಿತಿ ಸಿಕ್ಕಿದೆ ಅವರು ಆ ಬೇರೆ ಟೀಮ್ ಜೊತೆ ಶೇರ್ ಮಾಡ್ತಾರೆ. ಆ, ಮಧ್ಯದಲ್ಲಿ ಕಂಟಿನ್ಯೂಸ್ ಕಮ್ಯುನಿಕೇಶನ್ ಇರುತ್ತೆ. ನಾವು ಕೂಡ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇದೀವಿ, ಚೆಕ್ ಮಾಡ್ತಾ ಇದೀವಿ ಚೆಕ್ ಮಾಡ್ತಾ ಇದೀವಿ. ಈಗ ಏನಿದೆ, ಎಲ್ಲ ಸಿ ಸಿ ಟಿವಿ ಕ್ಯಾಮ್ರಾ ಅಲ್ಲಿ ಏನಿದೆ ಡೇಟಾ ರೀರೈಟ್ ಆಗ್ತಾ ಇರುತ್ತೆ. ಸೊ ಫಸ್ಟ್ ಏನಿದೆ, ನಾವು ಎಲ್ಲ ಡೇಟಾ ಕಲೆಕ್ಟ್ ಮಾಡ್ತೀವಿ. ಒಬ್ರು ವೆರಿಫೈ ಕೂಡ ಮಾಡ್ತಾ ಇದ್ದಾರೆ.
ಏನು?
ಖಂಡಿತಕ್ಕೆ ಇಲ್ಲ. ಈ ಆ ಒಂದು ಲಾಕರ್ ಅವರು ಏನ್ ಹೇಳಿದ್ದಾರೆ, ಅಲ್ಲಿ ಕ್ಯಾಶ್ ಮಾತ್ರ ಇತ್ತು. ಆದ್ರೆ ಬ್ಯಾಂಕ್ ಅವರು ಅವ್ರದ್ದು ಅಕೌಂಟಿಂಗ್ ಮಾಡ್ತಾ ಇದ್ದಾರೆ.
ಇವ್ರಿಗೆ ಬ್ಯಾಂಕ್.
ನೆಟ್ವರ್ಕ್ ಹೇಳ್ತಾ ಇದ್ದಾರೆ, ಬ್ಯಾಂಕ್ ನೆಟ್ವರ್ಕ್ ಡೌನ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಸೊ ರಾತ್ರಿ ಎರಡು ಗಂಟೆಗೆ ಡೌನ್ ಆದಾಗ ಮತ್ತೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತ್ತೆ ರೀಸ್ಟಾರ್ಟ್ ಆಗಿಲ್ಲ ಅಂದ್ರೆ ಮೆಸೇಜ್ ಬಂತು. ಮತ್ತೆ ಈ ಬ್ಯಾಂಕ್ ಸೆಕ್ಯೂರಿಟಿ ಸಿಸ್ಟಮ್ ಏನಿದೆ, ಯಾವ ರೀತಿ ಅವರಿಗೆ ಮೆಸೇಜ್ ಬರಬೇಕು, ಏನ್ ಸಿಸ್ಟಮ್ ಇದೆ, ಅದ್ರ ಬಗ್ಗೆ ಕೂಡ ನಮ್ಮ ಟೀಮ್ ಕೆಲಸ ಮಾಡ್ತಾರೆ.